ಇವತ್ತು ತುಂಬ ಸಾಂಪ್ರದಾಯಿಕವಾಗಿರುವಂಥ ಉಪ್ಪಿನಕಾಯಿ ರೆಸಿಪಿ, ಮಾವಿನಕಾಯಿಯ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ವರ್ಷದ ತನಕನೂ ಸ್ಟೋರ್ ಮಾಡಿ ಇಟ್ಕೋಬೋದು, ಸ್ವಲ್ಪನೂ ಹಾಳಾಗಲ್ಲ. ತುಂಬಾ ಅದ್ಭುತವಾದ ರುಚಿಯ ಮಾವಿನ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಒಂದು ಸಾಧಾರಣ ಒಂದು ಕೆ ಜಿ ಆಗುವಷ್ಟು ಮಾವಿನಕಾಯಿಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ನೀರಲ್ಲಿ ತೊಳೆದ ನಂತರ ಚೆನ್ನಾಗಿ ಬಟ್ಟೆಯಿಂದ ಒರೆಸ್ಬೇಕು. ಇಲ್ಲಾಂದರೆ ಒಂದು ಅರ್ಧ ಗಂಟೆ ಹೊತ್ತಾದರೂ ಸ್ವಲ್ಪ ಬಿಸಿಲಲ್ಲಿಟ್ಟರೆ ನೀರೆಲ್ಲ ಒಣಗುತ್ತೆ, ಸ್ವಲ್ಪನೂ ನೀರಿರಬಾರ್ದು. ನಂತರ ಅದನ್ನು ಹೆಚ್ಕೊಳ್ತಾ ಇದ್ದೀನಿ. ನಾನು ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ತಾ ಇದ್ದೀನಿ. ಜಾಸ್ತಿ ದೊಡ್ಡದಾಗಿ ಹೆಚ್ಕೊಂಡಿಲ್ಲ, ಸಣ್ಣದಾಗಿ ಸಹ ಹೆಚ್ಕೋಬಹುದು. ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಸ್ವಲ್ಪನೂ ಗೊರಟಿಲ್ಲ. ಈ ರೀತಿ ಮಧ್ಯೆ ಇರುವಂಥದ್ದನ್ನು ತೆಗಿಬೇಕು ಬೀಜ. ನಂತರ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಮತ್ತು ನೀರೆಲ್ಲ ತಾಗಿಸ್ಕೋಬಾರ್ದು. ಕತ್ತಿಯಲ್ಲೂ ಸಹ ನೀರಿರಬಾರ್ದು, ಪ್ಲೇಟಲ್ಲೂ ಸಹ ನೀರಿರಬಾರ್ದು, ಸ್ವಲ್ಪನೂ ನೀರಿರಬಾರ್ದು. ಆ ರೀತಿಯಲ್ಲಿ ನೋಡ್ಕೋಬೇಕು, ನೀರನ್ನು ತಾಗದೇ ಇರೋ ಹಾಗೆ ನೋಡ್ಕೋಬೇಕು. ನೀರು ತಾಗಿದರೆ ತುಂಬ ದಿನ ಇಡಲಿಕ್ಕಾಗೋದಿಲ್ಲ, ಅದಕ್ಕೆ ಹೇಳ್ತಾ ಇರೋದು ನೀರನ್ನು ಸ್ವಲ್ಪನೂ ತಾಗಿಸ್ಕೋಬಾರ್ದು. ನೋಡಿ, ನಾನು ಮೀಡಿಯಮ್ ಸೈಜಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೀನಿ ಎಲ್ಲವನ್ನು ಸಹ. ನೋಡಿ, ಕತ್ತಿಲ್ಲ ಅನ್ನೋರು ಈ ರೀತಿ ಚಾಕುವಿಂದ ಸಹ ಹೆಚ್ಕೋಬೋದು, ತುಂಬ ಸುಲಭವಾಗಿ ಹೆಚ್ಕೋಬೋದು. ಇದು ಬೀಜ ಬಂದಿರ್ ಬಂದಿರಲ್ಲ, ಅದನ್ನೇ ತಗೋಬೇಕು. ಮತ್ತು ಗೊರಟಾಯಿತು ಅಂದರೆ ಮಾಡ್ಕೊಳ್ಳೋಕ್ಕಾಗಲ್ಲ ಚಾಕುವಿಂದ ಅಥವಾ ಕತ್ತಿಯಿಂದ. ನೋಡಿ, ಈ ರೀತಿಯಾಗಿ ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲವನ್ನ ತೆಗೆದು ನಾನು ಒಂದು ಮಣ್ಣಿನ ಪಾತ್ರೆಗೆ ಹಾಕೋತಾ ಇದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾ ಹಾಕೋದ್ರಿಂದ ಈ ಉಪ್ಪಿನ ಅಂಶ ಎಲ್ಲ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಸ್ಟೀಲಿಗಿಂತ ಮಣ್ಣಿನ ಪಾತ್ರೆ ಇದ್ದರೆ ಅದನ್ನೇ ತಗೊಳ್ಳಿ. ನಂತರ ಮೂರು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲ್ಲುಪ್ಪು ಹಾಕಿದರೆ ತುಂಬಾ ಒಳ್ಳೆಯದು, ತುಂಬ ದಿನದ ತನಕ ಸ್ಟೋರ್ ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಗಾಜಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ಟೀಲ್ ಎಲ್ಲ ಯೂಸ್ ಮಾಡಬಾರ್ದು. ಸ್ಟೀಲ್ ಯೂಸ್ ಮಾಡೋದ್ರಿಂದ ಅದು ತುಕ್ಕು ಹಿಡಿಯುತ್ತೆ. ನಮ್ಮ ಮಣ್ಣಿಂದು ಅಥವಾ ಈ ರೀತಿ ಗಾಜಿಂದು ಪಿಂಗಾಣಿದಿದ್ದರೆ ಅದನ್ನು ಬಳಸ್ಕೋಬೋದು. ನೋಡಿ, ಈ ರೀತಿ ಉಳಿದಿರುವಂಥ ಉಪ್ಪನ್ನು ಮೇಲ್ಗಡೆಯಿಂದ ಹಾಕ್ಕೊಳ್ತಾ ಇದ್ದೀನಿ. ಐದು ದಿನ ಈ ರೀತಿ ಮುಚ್ಚಿ ಚೆನ್ನಾಗಿ ಗಾಳಿ ಆಡದೇ ಇರೋ ಹಾಗೆ ಚೆನ್ನಾಗಿ ಮುಚ್ಚಿ ಇಡಬೇಕು. ದಿನ ಒಂದೊಂದು ಸಲ ಮಧ್ಯ ಮಧ್ಯೆ ಅದನ್ನು ಈ ರೀತಿ ಶೇಕ್ ಮಾಡ್ಕೊತ ಇರಬೇಕು. ಶೇಕ್ ಮಾಡಿಟ್ಟರೆ ಎಲ್ಲ ಕಡೆ ಉಪ್ಪು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ನೋಡಿ, ಐದು ದಿನ ಆದಮೇಲೆ ಉಪ್ಪನ್ನೆಲ್ಲ ಹೀರ್ಕೊಂಡಿದೆ ಮಾವಿನಕಾಯಿ. ನಂತರ ಇದನ್ನು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಉಳ ನೀರನ್ನೇನಿದೆ ಅದನ್ನು ಬಿಸಾಡಬಾರ್ದು, ಅದನ್ನು ಸಹ ಬಳಸ್ಕೊಳ್ತೀನಿ ನಾನು. ಇದನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ ಇವಾಗ.
ನೋಡಿ, ಸಪ್ರೇಟ್ ಮಾಡಿ ಹಾಗೇ ಇಡ್ತಾಯಿದ್ದೀನಿ. ನಂತರ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಈಗ ಉಪ್ಪು ನೀರು ಮಾಡ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲು ನಾನು ಮೂರು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಮಾವಿನಕಾಯಿಯನ್ನು ಹೆಚ್ಚಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಅದು ಒಂದೆರಡು ಕುದಿ ಬರಬೇಕು. ಚೆನ್ನಾಗಿ ಕುದ್ದ ನಂತರ ಅದನ್ನು ಫ್ಲೇಮ್ ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾಗೋವರೆಗೆ ಹಾಗೆಯೇ ಬಿಡಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು. ಉಪ್ಪು ನೀರು ತಣ್ಣಗಾಗಲು ಹಾಗೆ ಬಿಟ್ಟಿದ್ದೀನಿ. ನಾನಿಲ್ಲಿ ಒಣಮೆಣ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹುರಿದಿಲ್ಲ, ಒಂದು ಇಪ್ಪತ್ತು ಒಣಮೆಣ್ಸನ್ನು ತಗೊಂಡಿದ್ದೀನಿ. ಹುರಿದಿರಬಾರ್ದು, ಹಾಗೆಯೇ ತಗೋಬೇಕು. ನಂತರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಇದನ್ನು ಸಹ ಹುರಿದಿಲ್ಲ. ನಂತರ ಕಾಲು ಟೀ ಸ್ಪೂನಷ್ಟು ಮೆಂತೆ, ಇದನ್ನು ಸಹ ಹುರಿದಿಲ್ಲ, ಅದನ್ನೆಲ್ಲ ಹಾಕ್ಕೊಂಡೆ. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಇಂಗಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ನಂತರ ಸ್ವಲ್ಪ ಉಪ್ಪು ನೀರು, ತಣ್ಣಗಾಗಿರುವಂಥ ಉಪ್ಪು ನೀರನ್ನು ಹಾಕಿಬಿಟ್ಟು ಅದನ್ನು ರುಬ್ಕೊಳ್ತಾ ಇದ್ದೀನಿ. ಉಪ್ಪು ನೀರನ್ನೇ ಹಾಕೋಬೇಕು, ಬೇರೆ ನೀರನ್ನು ಹಾಕೋಬಾರ್ದು. ಇದನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು ಒಮ್ಮೆ. ನಂತರ ಸ್ವಲ್ಪ ಸ್ವಲ್ಪ ಉಪ್ಪು ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ಈ ರೀತಿ ಇದೆ ನೋಡಿ. ಅದ್ರ ಘಮ ಅಷ್ಟು ಚೆನ್ನಾಗಿರುತ್ತೆ. ಸಾಸಿವೆ ಹಾಕಿರ್ತೀವಲ್ಲ, ಅದು ತುಂಬಾ ರುಚಿಯಾಗಿರುತ್ತೆ. ನಂತರ ನೋಡಿ, ನಾನು ಇದು ಮಾವಿನಕಾಯಿ ಮಿಶ್ರಣ, ಮಾವಿನಕಾಯಿ ಏನಿದೆ ಹೋಳು, ಅದಕ್ಕೆ ಈ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ಬೇಕಂದರೆ ಉಪ್ಪು ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಈ ರೀತಿ ಗಟ್ಟಿಯಾಗಿ ಬೇಕಂದರೆ ಉಪ್ಪು ನೀರನ್ನು ಹಾಕ್ಕೊಳ್ಳೋದು ಬೇಡ. ನಂತರ ನಾನಿಲ್ಲಿ ರುಬ್ಬಿರುವಂಥದ್ದು ಮಸಾಲೆ ಏನಿದೆ ಅದಕ್ಕೆ ಉಪ್ಪು ನೀರು, ನಾವು ಮಾವಿನಕಾಯಿಯಲ್ಲಿ ಸೋಸಿಟ್ಕೊಂಡಿದ್ವಲ್ಲ ಆ ಉಪ್ಪು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿಯಾಗಿ ಬೇಕಂದರೆ ಇನ್ನು ಉಪ್ಪು ನೀರು ಹಾಕಬೇಕಂತ ಇಲ್ಲ. ನೋಡಿ, ಮಾಡಿರುವಂಥದ್ದು ಈ ರೀತಿ ಹದದಲ್ಲಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನೀವು ತುಂಬ ದಿನ ಸ್ಟೋರ್ ಮಾಡೋದಾದರೆ ಒಗ್ಗರಣೆ ಬೇಕಂತ ಇಲ್ಲ, ಹಾಗೆಯೇ ಇಟ್ಕೋಬಹುದು. ಸ್ವಲ್ಪ ಸ್ವಲ್ಪಕ್ಕೆ ಒಗ್ಗರಣೆ ಸಹ ಮಾಡ್ಕೋಬಹುದು. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದೆರಡು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡೆ ನಾನು. ನಂತರ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡೆ ಸಾಸಿವೆಯನ್ನು. ನಂತರ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಂತರ ಇದನ್ನು ನಾನು ಉಪ್ಪಿನಕಾಯಿ ಮಿಶ್ರಣ ಇದೆಯಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಸ್ವಲ್ಪ ಸ್ವಲ್ಪವೇ ಮಾ ತೆಗೆದಿಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಹಾಕಿಬಿಟ್ಟು ತುಂಬ ದಿನ ಇಡೋದ್ರಿಂದ ಸ್ವಲ್ಪ ಕೆಡುವ ಚಾನ್ಸಸ್ ಇದೆ, ಎಣ್ಣೆ ಜಿಡ್ಡು ಬರೋ ಚಾನ್ಸಸ್ ಇದೆ. ಅದಕ್ಕೆ ಮಿಶ್ರಣ ಮಾಡಿಟ್ಟು ಹಾಗೆ ಒಂದು ಭರಣಿಯಲ್ಲಿ ಹಾಕಿಟ್ಟರೆ ಬೇಕಂದಾಗ ಒಗ್ಗರಣೆಯನ್ನು ಮಾಡ್ಕೋಬಹುದು. ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ವರ್ಷದ ತನಕ ಸ್ಟೋರ್ ಮಾಡಿರ್ಬೋದು. ನಿಮ್ಮ ಮಗಳು ಮಗ ಹೊರಗಡೆ ಎಲ್ಲಾದರೂ ಇದ್ದರೆ ಅವರಿಗೆ ಸಹ ಕಳಿಸಿಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈ ರುಚಿಯಾದ ಉಪ್ಪಿನಕಾಯಿ ರೆಸಿಪಿ ಹೇಗನ್ನಿಸ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.